ವಿದ್ಯೆಯೇ ಮನುಷ್ಯನಿಗಿರುವ ದೊಡ್ಡದಾದ ಆಸ್ತಿ. ಶಿಕ್ಷಣ ನಮಗೆ ಗೌರವವನ್ನ ನೀಡುವುದಲ್ಲದೆ ಎಂತಹ ಸಂದರ್ಭದಲ್ಲೂ ಕೈ ಹಿಡಿಯುತ್ತದೆ. ಮನಸ್ಸಿಟ್ಟು ಓದಿದ್ರೆ ವಿದ್ಯೆ, ನಿಷ್ಠೆಯಿಂದ ಹಾಕಿದ ಶ್ರಮಕ್ಕೆ ದೇವರು ಫಲ ನೀಡಿಯೇ ನೀಡ್ತಾನೆ ಎಂಬುದಕ್ಕೆ ಬಂಟ್ವಾಳ ತಾಲೂಕಿನ ಈ ಹುಡುಗಿಯೇ ಜೀವಂತ ಸಾಕ್ಷಿ. ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಯ ಪರೀಕ್ಷೆ ಬರೆದ ಈ ಯುವತಿಗೆ ಅತ್ಯಂತ ಗೌರವಯುತ ಹುದ್ದೆ ಲಭಿಸಿದ್ದು ಎಸ್ಐ ಆಗಿ ನೇಮಕಗೊಂಡಿದ್ದಾರೆ. ಎಸ್ಐ ಪರೀಕ್ಷೆ ಬರೆದು ಉತ್ತೀರ್ಣರಾದಂತಹ ಸುಶ್ಮಿತಾ ಶೆಟ್ಟಿ ಮಾಣಿ ಗ್ರಾಮದ ಬದಿಗುಡ್ಡೆ ನಿವಾಸಿ ಕೃಷಿಕರಾದ ರಾಧಾಕೃಷ್ಣ ಮತ್ತು ಶಾಂತ ಶೆಟ್ಟಿಯವರ ಮೂವರು ಮಕ್ಕಳಲ್ಲಿ ಸುಶ್ಮಿತಾ ಶೆಟ್ಟಿ ಕಿರಿಯವರು. ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಕನಸು ಹೊಂದಿದ್ದ ಇವರು ಎಸ್ಐ ನೇಮಕಾತಿಯ ಪರೀಕ್ಷೆಯನ್ನ ಬರೆದಿದ್ರು. ಇದೀಗ ಇವರ ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದ್ದು ಆ ಎಕ್ಸಾಮ್ನಲ್ಲಿ ಉತ್ತೀರ್ಣರಾಗಿ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕಗೊಂಡಿದ್ದಾರೆ. ಮೂರು ಪದವಿಯನ್ನ ಪಡೆದಿದ್ರು ತನ್ನ ಗುರಿ ಬಿಡದ ಸಾಧಕಿ ಕೊನೆಗೂ ಸಾಧಿಸಿಯೇ ಬಿಟ್ರು. ಕಲ್ಲಡ್ಕದ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಮುಗಿಸಿದ ಇವರು ಉಳಿದ ವ್ಯಾಸಂಗವನ್ನ ಬಿಕಾಂ ಪದವಿಯನ್ನ ಪುತ್ತೂರಿನ ವಿವೇಕಾನಂದ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದ್ದಾರೆ. ಮಂಗಳೂರಿನ ರೋಶ್ನಿ ನಿಲಯ ಕಾಲೇಜಿನಲ್ಲಿ ಮತ್ತೆ ಎಂಎಸ್ಡಬ್ಲ್ಯೂ ಪದವಿಯನ್ನ ಪಡೆದು ಕೋಲಾರದ ಬಂಗಾರಪೇಟೆಯಲ್ಲಿ ಬಿಎಡ್ ಶಿಕ್ಷಣವನ್ನ ಪಡೆಯುತ್ತಿರುವಾಗಲೇ ಎಸ್ಐ ನೇಮಕಾತಿ ಪರೀಕ್ಷೆಯನ್ನ ಬರೆದಿದ್ರು. ಇದೀಗ ಇವರ ಸಾಧನೆ ಕಂಡು ಗ್ರಾಮಸ್ಥರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.